ರಿಕ್ಷಾ ಚಾಲಕ ಸಿನಿಮಾದ ಹಾಡು ಲೋಕಾರ್ಪಣೆ ಆಗಿದೆ. ಸೊ ಸಾಧ್ಯ ಆದಷ್ಟು ಯೂಟ್ಯೂಬ್ಸ್ಗಳಲ್ಲಿ ಇರುತ್ತೆ, ಶೇರ್ ಮಾಡಿ, ಲೈಕ್ ಮಾಡಿ.
ಕತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಆಟೋ ಡ್ರೈವರ್ಸ್ 2020ಲಿ ನಾವು ಲಾಕ್ಡೌನ್ ಎಲ್ಲ ಆದಾಗ ಆಟೋ ಡ್ರೈವರ್ಸ್ದು ಕಷ್ಟಗಳು ಮತ್ತು ಅವರ ಒಂದು ಲೈಫ್ ಸ್ಟೈಲಲ್ಲಿ ಅವರು ಸುಮಾರು ಜನ ಮಾಡಿರೋಂಥ ಅವರ ಲೈಫಲ್ಲಿ ಬರೋಂಥ ಅಪ್ಸ್ ಆ್ಯಂಡ್ ಡೌನ್ಸ್ನ ಲೈವ್ ಇನ್ಸಿಡೆಂಟ್ಸ್ನ ನೋಡಿಕೊಂಡು ಆಯುಷ್ ಅವರು ಈ ಸಿನಿಮಾ ಮಾಡ್ಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆಗ ಆ ಕತೆ ಕೇಳಿದಾಗ್ಲೇ ಮಾಡಬೇಕು ಅನ್ನೋ ಒಂದು ಜೋಶ್ ಇತ್ತು, ಆಟೋ ಡ್ರೈವರು ಅನ್ನೋ ಒಂದು ಖುಷಿ ಇತ್ತು. ಸೊ ಆ ಥರ. ಎಸ್ ಸರ್, ಹೌದು, ಖಂಡಿತ ಸರ್. ಸಿನಿಮಾ ಸ್ಟಾರ್ಸ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ, Stars Film Institute sir, Mysuru sir. ಹೌದು ಸರ್, ಹೌದು ಸರ್. ಸರ್ ನಮ್ಮ ತಂದೆನೇ dance master sir actually, Shashi Arakshak ಅಂತ ಅಂದ್ಬಿಟ್ಟು ಅವರೇ ಡ್ಯಾನ್ಸ್ ಮಾಸ್ಟರು. ಅರ್ಧ ಬ್ಲಡ್ಡು ಇನ್ನು ಮಾಮೂಲಿ ಮಾಡಿದ್ವಿ. ಹೌದು ಸರ್, ಹೌದು
ಎಲ್ಲಿ ಅವ್ರನ್ನ ಕರ್ಸ್ಬೇಕು ವೇದಿಕೆ ಮೇಲೆ.
ಸರ್.
ನೀನು ಅವರು
ಶಶಿ ಆರಕ್ಷಕ್ ಸರ್ ಬಂದ್ಬಿಡಿ ಸ್ಟೇಜ್ ಮೇಲೆ.
ಕತೆ ಇಷ್ಟ ಆಯಿತು, ಇಷ್ಟು ಒಪ್ಕೊಂಡ್ವಿ. ಮಗನೇ ಹೀರೋ ಚಿರಂತ್ ಕುಮಾರ್, ಆಯುಷ್ ಮತ್ತೆ ಚಿರಂತ್ ಇಬ್ರು ಮಕ್ಕಳೇನೆ.
ಸೊ ಎಸ್ ಚಿರಾಂತ್ ಅವರೇ, ನಿಮ್ಮ ಪಾತ್ರದ ಬಗ್ಗೆ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ತುಂಬ ಲಕ್ಕಿ ನನಗೆ ಅದೊಂದು ಪಾತ್ರ ಸಿಕ್ಕಿದ್ದು ಆ್ಯಂಡ್ ಹೀರೋ ಸರ್. ಈ ಸಿನಿಮಾ ಬಂದು ಒಂದು ಕಂಪ್ಲೀಟ್ ಆಟೋ ಡ್ರೈವರ್ ಬಗ್ಗೆ ಇರೋವಂಥ ಸಿನಿಮಾ. ಆಟೋ ಡ್ರೈವರ್ಸ್ಗಳ ಕಷ್ಟ, ಆಟೋ ಡ್ರೈವರ್ಸ್ ಒಬ್ಬ ಒಳ್ಳೆ ಆಟೋ ಡ್ರೈವರ್ಗೆ ಸಮಾಜ ಯಾವ ರೀತಿ ಒಂದು ಸಮಾಜದಲ್ಲಿ ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಕಂಪ್ಲೀಟ್ ಆಟೋ ಇದನ್ನು ಮಾಡಿದ್ವಿ ನಾವು ಕಂಪ್ಲೀಟು. ಸೊ ಶುರು ಆಗಿದ್ದು 2022 sir. Sir shootings ಮೈಸೂರಲ್ಲಿ ನಡೀತು, ಮತ್ತು ವರುಣ, ಸಾಲಿಗ್ರಾಮ, KR Nagar, Saligrama, ಮತ್ತು ಹೌದು ಮೈಸೂರು ಸುತ್ತಮುತ್ತ, ಮತ್ತು ಮುರುಡೇಶ್ವರ 1 ಅವರ್ ಅಲ್ಲೆಲ್ಲ ಮಾಡಿದ್ದೀವಿ ಸರ್.
ಆಗಲೇ ನೀವು ಇದು ಹೇಳಿದ್ರಲ್ಲ, ಕೋವಿಡ್ ಟೈಮ್, ಲಾಕ್ಡೌನ್ ಟೈಮ್, ಅದೆಲ್ಲ ಏನಾದ್ರು ಬರುತ್ತಾ ಸಿನಿಮಾದಲ್ಲಿ?
ಹಾಂ ಸರ್, ಹೌದು. ಹಾಂ ಸರ್, ಆ ರಿಲೇಟೆಡ್ ಸೀನ್ಸ್ಗಳು ಬರುತ್ತೆ ಸರ್. ರಿಲೇಟೆಡ್ ಸೀನ್ಸ್, ಡೈಲಾಗ್ಸ್ ಎಲ್ಲ ಇದೆ ಸರ್. ಕಂಪ್ಲೀಟ್ ಕಂಪ್ಲೀಟ್ ಒಂದು ಆಟೋ ಡ್ರೈವರ್ಗೆ ಯಾವ ರೀತಿ ಕಷ್ಟಗಳಿರುತ್ತೆ ಅದೆಲ್ಲ ತೋರಿಸಿದ್ದೀವಿ ಸರ್. ಈ ಸಿನಿಮಾ ಮುಖಾಂತರ ಒಂದು ತೋರಿಸಿದ್ದೀವಿ.
ದಯವಿಟ್ಟು ಒರ್ಕೋಬೇಡಿ, ಒರ್ಕೋಬೇಡಿ, ಕ್ಯಾಮ್ರಾ ಇರುತ್ತೆ, ಒರ್ಕೋಬೇಡಿ,
ಹಾಡಲ್ಲಾಗಿರ್ಬೋದು, ಸಿನಿಮಾಲಾಗಿರ್ಬೋದು, ಕೆಲವೊಂದು ಸಿಚುವೇಶನ್ ಸೀನ್ಸ್ಗಳು ಬರುತ್ತೆ ಸರ್. ಆಟೋ ಡ್ರೈವರ್ಸ್ ಬಗ್ಗೆನೇ ಅಂತಾನೆ ಅವ್ರದ್ದು ಕಷ್ಟಗಳನ್ನ ತೆಗೆದ್ಬಿಟ್ಟು ಸೀನ್ ಮಾಡಿದ್ದಾರೆ ಸರ್.
ಜಾಸ್ತಿ ಒರ್ಕೋಬೇಡಿ, ಕ್ಯಾಮ್ರಾ ಇರುತ್ತೆ
ಬರೀ ಕಷ್ಟ ತೋರಿಸ್ತಿದ್ದೀರಾ, ಇನ್ನೇನಾದ್ರು ಒಳ್ಳೆತನ ಅಂತ ತೋರಿಸ್ತಿದ್ದೀರಾ?
ಸರ್, ಒಂದು ಸಿನಿಮಾ ಅಂತಂದಮೇಲೆ
ಅದನ್ನು ಹೇಳ್ಬೇಕು ನೀವು.
ಹೌದು ಸರ್, ಒಂದು ಲವ್ ಸ್ಟೋರಿ ಇರುತ್ತೆ, ಒಂದು ಫೈಟ್ ಇರುತ್ತೆ. ಆ ಕಷ್ಟನ, ಆ ಪ್ರಾಬ್ಲಮ್ಸ್ನ ಒಂದು ಸಿನಿಮಾ ಮುಖಾಂತರ ಸಿನಿಮಾ ಥರ ತೋರಿಸಿದೀವಿ ಸರ್, ಸಿನಿಮ್ಯಾಟಿಕ್ ಆಗಿ.
ಈಗ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ದು ಹಾಡು ಇದೆಯಲ್ಲ, ಅದ್ರ ಮೇಲೆ ಬೇರೆ ಏನಾದ್ರು ಇದೆಯಾ?
ಸರ್, ಈ ಸಿನಿಮಾ ಬಂದು ಕಂಪ್ಲೀಟ್ ಆಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆನೇ ನಾವು ಅರ್ಪಣೆ ಮಾಡಿರೋದು ಈ ಸಿನಿಮಾನ.
ಪೋಸ್ಟರ್ ಹಾಕಿರೋ ಆರ್ಟಿಸ್ಟ್ಗಳು ಯಾರು ಬಂದಿಲ್ವಲ್ಲ ನಿಮಗೆ?
ಎಲ್ಲ ಬಿಸಿ ಬಿಸಿ ಶೆಡ್ಯೂಲಲ್ಲಿ ಎಲ್ಲ ಶೂಟಿಂಗ್ ಇದ್ದಾರಂತೆ. ನಾವು ಹೇಳೋದು ಬರೋದು. ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ವರ್ಗದ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಶುಭ ಸಂಜೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಶಶಿಕುಮಾರ್ ಅವರು ನನ್ನ ದೊಡ್ಡ ಮಗ, ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಚಿರಂತು ಕೂಡ ನನ್ನ ಎರಡನೇ ಮಗ. ನಿರ್ಮಾಪಕರು ನಮ್ಮ ಮಿಸಸ್ಸು ಇವರು, ನಮ್ಮ ಪತ್ನಿನೇ. ಅಂದರೆ ಇವತ್ತು ಹೊಸ ಪ್ರತಿಭೆಗಳಿಗೆ ಯಾರೂ ನಿರ್ಮಾಣ ಮಾಡೋಕ್ಕೆ ಬರಲ್ಲ, ಮುಂದೆ ಬರಲ್ಲ. ನಮ್ಮ ಮಕ್ಕಳಿಗಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ನ ನೋಡಿ ಈ ಸಿನಿಮಾನ ನಾವೇ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮಾಡುವಾಗ ನಮಗೊಬ್ಬರು ಸಿಕ್ಕಿದ್ರು, ಧರ್ಮಾಚಾರಿ ಅಂತ ಸಹ ನಿರ್ಮಾಪಕರು. ಅವರ ಸಹಾಯದೊಂದಿಗೆ ನಾವು ಇಬ್ಬರು ಸೇರಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಇದರಲ್ಲಿ ನಾವು ಈ ಸಿನಿಮಾನ ತಯಾರು ಮಾಡಿದ್ದೀವಿ. ಜೊತೆಗೆ ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿದೆ. ಇದು ನಮ್ಮ ಮಕ್ಕಳಿಗೆ ಮುಂಚೆಯಿಂದನೂ ಈ ಚಿತ್ರರಂಗ ತುಂಬಾ ಅವರು ಇಂಟ್ರೆಸ್ಟ್ ಇತ್ತು ಮುಂಚೆಯಿಂದನೂ ಕೂಡ. ಹಾಗಾಗಿ ಇನ್ಸ್ಟಿಟ್ಯೂಟ್ಗಳ ಕಡೆಯಿಂದ ಮತ್ತು ಎಲ್ಲ ನಾನು 93, 94ರಲ್ಲಿ ನಾನೊಬ್ಬ ನೃತ್ಯ ಕಲಾಪಟು ಆಗಿ, ನಾನು ನೃತ್ಯ ಕಲಾವಿದನಾಗಿ ನಾನು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ. ನಾನು ಆವಾಗಿಂದ ನನಗೆ ಸಿನಿಮಾ ಒಂದು ನಂಟು ಬೆಳ್ಕೊಂಬಂತು. ಯಾವ ರೀತಿ ಸಿನಿಮಾ ಮಾಡಬೇಕು ಏನು ಅನ್ನೋದನ್ನು ನನಗೆ ಗೊತ್ತಿರೋದ್ರಿಂದ ನಮ್ಮ ಮಕ್ಳಿಗೂ ಕೂಡ ಅದೇ ಫೀಲ್ಡಲ್ಲಿ ನಾನು ಯಾವ್ಯಾವುದೋ ಸಿನಿಮಾ ನಡೀತೆ ಅಂಥ ಸಂದರ್ಭದಲ್ಲೆಲ್ಲ ನಾನು ಕರ್ಕೊಂಡೋಗಿ ಹೋಗಿ ತೋರಿಸಿ ಅವ್ರಿಗೆಲ್ಲ ಒಂದು ಇದನ್ನು ಮಾಡ್ತಿದ್ದೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ. ಆ ಒಂದು ಮನೇಲಿ ಫ್ರೀ ಇದ್ದಾಗ ಮಕ್ಳಿಗೆ ಇದೇ ಒಂದು ನಮ್ಮ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಅವ್ರಿಗೂ ಅಷ್ಟೇ ಡೈರೆಕ್ಷನ್ ಯಾವ ರೀತಿ ಮಾಡಬೇಕು, ಹೇಗಿರುತ್ತೆ, ಅವ್ರಿಗೆ ಡೈರೆಕ್ಷನ್ ಫೀಲ್ಡು ತುಂಬ ಇಷ್ಟ ಆಗ್ತಿತ್ತು ಅವ್ರಿಗೆ. ಮತ್ತು ಎಲ್ಲ ಸಿನಿಮಾಗಳು ದಿನ ಇಲ್ಲ ಅಂದ್ರೆ ಒಂದು 2ರಿಂದ 3 ಸಿನಿಮಾ ನೋಡೋದು. ಮತ್ತು ಅವರು ಸೌಂಡ್ ಇಂಜಿನಿಯರ್ ಕೂಡ, ನಮ್ಮ ಅತಿಶಯ್ ಜೈನ್ ಅವರ ಜೊತೆ ಕೂಡ ಅವರು ಸುಮಾರು ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ. ಡಬ್ಬಿಂಗ್ ಎಲ್ಲ ಅವರೇ ತಗೊಂಡಿದ್ರು. ಜೊತೆಗೆ SFX ಇವೆಲ್ಲ ಕೂಡ ವರ್ಕು ಅವರು ಮುಂಚೆಯಿಂದನೂ ಕೂಡ, ಈ ರಂಗಕ್ಕೆ ಬರೋಕ್ಕೆ ಮುಂಚೆಯಿಂದನೂ ಅವರು ಕಲ್ತ್ಕೊಂಡು ಕಲ್ತ್ಕೊಂಡು ಹಲವಾರು ಸಿನಿಮಾಗಳಲ್ಲಿ ಅವರ ಸ್ನೇಹಿತರುಗಳು ಮತ್ತು ನಮ್ಮ ಸ್ನೇಹಿತರುಗಳ ಸಿನಿಮಾಗಳಿಗೆಲ್ಲ ನಾನು ಕಳಿಸ್ಕೊಡ್ತಿದ್ದೆ. ಹೋಗು, ವರ್ಕ್ ಮಾಡು, ತಿಳ್ಕೊ, ಅದರಲ್ಲಿ ಸಾಕಷ್ಟು ಇದಿರುತ್ತೆ. ನೀವು ಈ ಸಿನಿಮಾ ರಂಗ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಪ್ರತಿಯೊಂದು ಇದನ್ನು ಕಲ್ತ್ಕೋಬೇಕು, ಹೋಗ್ಬೇಕು, ಅಲ್ಲಿ ತಿಳ್ಕೋಬೇಕು, ಕಷ್ಟಪಡಬೇಕು. ಆವಾಗ ನಿಮಗೆ ಈ ಒಂದು ಸಿನಿಮಾ ಬಗ್ಗೆ ಗೊತ್ತಾಯ್ತೆ. ತದನಂತರ ನೀವು ನಿಮ್ಮ ಟೈಮಲ್ಲಿ ನೀವು ತೆಗೆಯುವಾಗ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಈಗ ಸಾಕಷ್ಟು ಕಷ್ಟಪಟ್ಟು ಆ ಒಂದು ಈ ಸಿನಿಮಾವನ್ನು ತಯಾರು ಮಾಡಿದ್ದೀವಿ. ಎಲ್ಲ ಅಂದರು ಆದರೂ ನಮ್ಮ ದೊಡ್ಡ ಮಗ ನಿರ್ದೇಶಕನ ಮಾಡಿದ್ದಾರೆ. ನಮ್ಮ ನಾಯಕ ನಟನಾಗಿ ಇವನು ಚಿಕ್ಕ ವಯಸ್ಸಿಂದಲೂ ಕೂಡ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ವೃತ್ತಿನೇ ಡ್ಯಾನ್ಸ್ ಅಲ್ವಾ? ಹಾಗಾಗಿ ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಅಲ್ಲಿ ಇಲ್ಲಿ ಮತ್ತು ಡ್ಯಾನ್ಸ್ ಮಾಡಿಸೋದು, ಅವನಿಗೆ ರೆಡಿ ಮಾಡೋದು, ಮತ್ತು ಡೈಲಾಗ್ಸ್ ಯಾವ ರೀತಿ ಮಾಡಬೇಕು, ಹೆಂಗೆ ಬರುತ್ತೆ, ಕಂಟಿನ್ಯೂಟಿಗಳು ಯಾವ ರೀತಿ ಇರುತ್ತೆ, ಇವೆಲ್ಲ ನಾವು ಆವಾಗಿಂದಲೇ ಅವನಿಗೆ ಟ್ರೈನ್ ಮಾಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಈ ಒಂದು ಸಿನಿಮಾ ತೆಗೆಯುವಾಗ ಒಂದು ಸ್ವಲ್ಪ ಈಸಿ ಆಯಿತು, ಸುಲಭವಾಯಿತು. ಮತ್ತು ನಾನು ಕೂಡ ಈ ಹಾಡುಗಳನ್ನ ನಾನೇ ಫ್ರೀ ಟೈಮ್ ಇದ್ದಾಗೆಲ್ಲ ಬರೀತಿದ್ದೆ. ಸಿಚುಯೇಷನ್ ತಕ್ಕಂತೆ ನಾನು ಆ ಒಂದು ಇದಕ್ಕೆ ಸಂಗೀತದ ಸ್ವಲ್ಪ ಜ್ಞಾನ ಅಲ್ಪ ಸ್ವಲ್ಪ ಇರೋದ್ರಿಂದ ನಾನು ಟ್ಯೂನ್ ಮಾಡ್ಕೊಂಡು ಸಂಗೀತ ಸಾಹಿತ್ಯನ ಅಲ್ಲಲ್ಲೇ ಬರ್ಕೊಂಡು ಈ ಥರ ಬೇಕು ಅಂತೇಳಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಸಾಕಷ್ಟು ದಿನ ನಾವು ಅದನ್ನು ಕೂತ್ಕೊಂಡು ಹೀಗೆ ಬೇಕು, ಆಗಲೇಬೇಕು ಅಂತ ಹೇಳ್ಬಿಟ್ಟು, ಮತ್ತು ನಮ್ಮ ಕನ್ನಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದಷ್ಟು ಏನಾದರೂ ಒಂದು ಅವ್ರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಿನಿಮಾನ ಅವ್ರ ಹೆಸರಲ್ಲಿ ಮತ್ತು ಶಂಕರ್ ನಾಗ್ ಅವರ ನೆನಪಿನ ಒಂದು ಇದಕ್ಕೆ ಆಟೋ ಚಾಲಕರ ಬಗ್ಗೆ ಒಂದು ಸಂದೇಶವನ್ನು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರ ಲಾಕ್ಡೌನ್ ಟೈಮಲ್ಲಿ ನಡೀತಕ್ಕಂಥ ಕೆಲವೊಂದು ಕಷ್ಟಗಳು, ಅವರು ಒಂದೊಂದು ಹೊತ್ತು ಊಟಕ್ಕೆ ಎಷ್ಟು ಕಷ್ಟಪಡ್ತಿದ್ರು, ಮುಂಚೆ ಅವ್ರು ಯಾವ ರೀತಿ ಸಂಕಷ್ಟದಲ್ಲಿ ತೊಡಗಿದ್ರು, ಎಷ್ಟೋ ಜನ ಊಟ ನೀರಿಲ್ಲದೆ ಎಷ್ಟು ಕಷ್ಟಪಡ್ತಿದ್ರು, ಎಲ್ಲ ಗೊತ್ತಿರೋಂಥ ವಿಚಾರನೆ. ಇಂಥ ಇದರಲ್ಲಿ ಕಷ್ಟದಲ್ಲಿ ಅವರು EMI ಕಟ್ಟಕ್ಕೆ ಆಗಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಯಾವ ರೀತಿ ಇದಾಗುತ್ತೆ, ಮತ್ತು ಅಂಥ ಕಷ್ಟ ಸಂದರ್ಭಗಳಲ್ಲಿ ಯಾವ ಸೀಸ್ ಮಾಡಿದಾಗ ಅವ್ರ ಜೀವನದ ಕತೆ ಹೇಗಿರುತ್ತೆ, ಅವ್ರು ಯಾರು ಯಾವ ರೀತಿ ನೊಂದ್ಕೊಳ್ತಾರೆ, ಮತ್ತು ಆಟೋ ಡ್ರೈವರ್ನ ಕೊಡುಗೆ ಏನು, ಅವರ ಸಮಾಜ ಸೇವೆಗೆ ಅರ್ಥಬದ್ಧವಾಗಿ ಏನು ಮೌಲ್ಯ ಇದೆ, ಅವ್ರನ್ನ ಯಾವ ರೀತಿ ನಮ್ಮ ಸಮಾಜ ಬಳಸ್ಕೊಳ್ತಾ ಇದೆ, ಈಗ ಬಂದಿರತಕ್ಕಂಥ ಓಲಾ ಊಬರ್ಗಳು ಅದರಿಂದ ಅವರು ಸಂಕಷ್ಟಗಳು, ಮತ್ತು ಫ್ರೀ ಬಸ್ಗಳು. ಹೀಗಾಗಿ ಅವರು ಮುಂಚೆ ಒಂದು 2,000ರಿಂದ 2,500 ರೂಪಾಯಿ ದಿನಕ್ಕೆ ದುಡಿತಾ ಇದ್ರು. ಈಗ ಒಂದು ಅಟ್ಲೀಸ್ಟ್ ಒಂದು 1,000 ರೂಪಾಯಿನೂ ದುಡಿಯೋಷ್ಟು ಇಲ್ಲ. ಜೀವನದಲ್ಲಿ ಅವ್ರ ಮಕ್ಕಳ ಮರಿ ಓದಿಸ್ಕೊಂಡು ಅವ್ರ ಜೀವನ ಯಾವ ರೀತಿ ಮಾಡ್ತಾರೆ, ಎಷ್ಟು ಕಷ್ಟದಲ್ಲಿ ಇರ್ತಾರೆ ಅನ್ನೋದನ್ನ ಒಂದು ಆಧಾರಿತವಾಗಿ ಹಲವಾರು ನೈಜ ಕಥೆಗಳಲ್ಲಿ ಅವರಲ್ಲಿ ಈ ಕೆಲವೊಂದು ವಸ್ತುಗಳು ಕಳ್ಕೊಂಡಾಗ ಪ್ರಯಾಣಿಕರು ಅವ್ರು ಹೇಗೆ ಅವರಿಗೆ ಅವರಲ್ಲಿ ಇರ್ತಕ್ಕಂಥ ಆನೆಸ್ಟ್ ಅಂದರೆ ಅವರು ಪ್ರಾಮಾಣಿಕತೆಯಿಂದ ಯಾವ ರೀತಿ ನಡ್ಕೊಳ್ತಾರೆ, ಅವರು ಒಬ್ಬ ಮನುಷ್ಯರು, ಅವರು ಕೂಡ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ, ನಾವು ಕೂಡ ಕಷ್ಟದಲ್ಲಿದ್ದೀವಿ, ನಮಗೂ ಒಂದು ಸ್ವಲ್ಪ ಮರ್ಯಾದೆ ಕೊಡಿ ಅನ್ನೋ ರೀತಿ ಒಂದು ವಿಚಾರವಾಗಿ ನಾವು ಆಟೋ ಚಾಲಕರದ ಒಂದು ವ್ಯಕ್ತಿ ಒಂದು ಇದನ್ನ ಇಟ್ಕೊಂಡು ನಾವು ಆ ಚಿತ್ರಕಥೆನ ಬರೆದು, ಕತೆ ಬರೆದು, ಅದಕ್ಕೆ ಎಲ್ಲ ಈ ರೀತಿ ಒಂದು ರೂಪ ಮಾಡಿ ಈ ರೀತಿ ಈ ದಿನ ನಿಮ್ಮ ಮುಂದೆ ಬಂದಿದ್ದೀವಿ. ಎಲ್ಲರೂ ನಮ್ಮ ಪತ್ರಿಕಾ ಮಾಧ್ಯಮದವರು, ನಾವ್ಯಾವ ದುಡ್ಡಿಟ್ಕೊಂಡು ಸಿನಿಮಾನ ನಿರ್ಮಾಣ ಮಾಡಿಲ್ಲ. ಎಲ್ಲರೂ ಕೂಡ ನೋಡಿ ನಮಗೆ ಬಡವ್ರ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇದಕ್ಕೆ ನೀವೇ ಟ್ಯೂನ್ ಹಾಕಿದ್ರ ಹೇಗೆ?
ಹೌದು ಸರ್, ಹೌದು ಸರ್. ನಾನು ಸಾಹಿತ್ಯ ಬರಿಬೇಕಾದ್ರೆ ನಾನೇನೆ ಟ್ಯೂನ್ ಮಾಡ್ಕೊಂಡು ಆ ಟ್ಯೂನಿಗೆ ತಕ್ಕಂತೆ ಅದನ್ನ ನಾವು ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಕೂರಿಸ್ಕೊಂಡು, ಸರ್ ಇಷ್ಟೆಲ್ಲ ನೀವು ಹೇಗೆ ಸಾರ್ ಅಂತ ಅವರು ನಮ್ದೊಂಥರ ಜರ್ನಿ ಒಂಥರ ಚೆನ್ನಾಗಿರ್ತಿತ್ತು.
ಅವ್ರು ಇಂಪ್ರೂವೈಸ್ ಮಾಡಿದ್ರ?
ಅವರು ಕೂಡ ನಮಗೆ ಮ್ಯೂಸಿಕ್ ಯಾವ ರೀತಿ ಬೇಕು, ಹೇಗೆ ಬೇಕು ನಿಮಗೆ ಹೇಳಿ ಮಾಸ್ಟರ್, ನಿಮ್ಗೆ ಯಾವ ಥರ ಬೇಕು ಹೇಳಿ, ನಾನು ಮಾಡ್ತೀನಿ. ಹಗಲು ರಾತ್ರಿ ಅವ್ರ ಜೊತೆ ಕೂತ್ಕೊಂಡು ತುಂಬ ಕಷ್ಟಪಟ್ಟು ಅದನ್ನು ಒಂದು ನನಗೆ ಯಾವ ರೀತಿ ಬೇಕು, ಸಾಹಿತ್ಯಕ್ಕೆ ಯಾವ ರೀತಿ ಬೇಕು, ಇವತ್ತಿನ ಟ್ರೆಂಡ್ಗೆ ಏನು ಮಾಡ್ಬೋದು, ಆ ರೀತಿ ಎಲ್ಲ ನಾನು ಅವ್ರ ಹತ್ರ ಕೆಲಸ ತಗೊಂಡೆ. ಅವರು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ.
ನೀವು ಎಷ್ಟು ಫಿಲಮ್ ಕೆಲಸ ಮಾಡಿದಾರ, ಎಷ್ಟು?
ನಾನು ಮುಂಚೆ ಒಂದು 200-250 ಸಿನಿಮಾಗಳು ನಾನು ನಿತ್ಯ ಕಲಾ.
ನಾನು ಆಯುಷ್ ಶಶಿಕುಮಾರ್, ರಿಕ್ಷಾ ಚಾಲಕ ಸಿನಿಮಾದ ನಿರ್ದೇಶಕ. ಇಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ನಾನು ಒಂದು ನಮಸ್ಕಾರ ಮತ್ತು ಸ್ವಾಗತವನ್ನು ಕೋರ್ತಾ ಶುರು ಮಾಡ್ತಿದ್ದೀನಿ. ಚಿಕ್ಕದ್ರಿಂದ ಇದು ಫಸ್ಟು ತಂದೆ ಮುಂಚೆಯಿಂದನೂ ಶೂಟಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು. ಇದ್ರ ಮಧ್ಯದಲ್ಲಿ ನಮಗೆ ಇನ್ನೊಬ್ಬರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಜಾನಿ ಮಾಸ್ಟರ್ ರಾಮದೇವ್. ಇವರಿಬ್ಬರು ಕೂಡ ಸಿನಿಮಾದ ಯಾವಾಗಲೂ ತಿಂಗ್ಳಿಗೆ ಒಂದ್ ಎರಡು ಮೂರು ವಾರ, ತಿಂಗ್ಳಿಗೆ ಒಂದ್ ಎರಡು ಸಲ ಆದ್ರೂ ಸೇರೋರು ಪಕ್ಕ. ಅವ್ರ ಜೊತೆಗೆ ಇನ್ನೊಂದ್ಸಲ ಡ್ಯಾನಿ ಅಂಕಲ್ ಬರೋರು, ಅಂದ್ರೆ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್. ಸೊ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಜೊತೆ ಜೊತೆಗೆ ಹೋಗ್ತಾ, ಶೂಟಿಂಗ್ ಅಲ್ಲಿದೆ ಇಲ್ಲಿದೆ ಅಂದಾಗ ಸರಿ ಬರ್ತೀನಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿ ಇದು ಮಾಡೋದು. ಮತ್ತೆ ಎಷ್ಟೋ ದಿವಸ ಸ್ಕೂಲ್ಗಳಿಗೂ ಕೂಡ ರಜಾ ಹಾಕಿದ್ದುಂಟು ಶೂಟಿಂಗ್ ಹೋಗೋದಕ್ಕೆ. ಇದ್ರ ಮಧ್ಯೆ ನಡೀತಾ ನಡೀತಾ ಒಂದು ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಕಾಲೇಜಸ್ ಎಲ್ಲ ಇದಾದ ಸ್ಟಾಪ್ ಆಗಿದ್ದಾಗ, ಸೊ ಆ ಟೈಮಲ್ಲಿ ಏನ್ ಮಾಡೋದು ಖಾಲಿ ಟೈಮಲ್ಲಿ ಅಂತಂದಾಗ ನಮ್ದೊಂದು ಸ್ಟುಡಿಯೋ ಇತ್ತು ಮೈಸೂರಲ್ಲಿ, ಸೃಜನಾ ಮೀಡಿಯಾ ಹೌಸ್ ಅಂತ. ಅದ್ರದ್ದು ಓನರ್ ಬಂದು ಮಂಜುಸ್ವಾಮಿ ಅಂತ, ನಮ್ಮ ಸಿನಿಮಾದಲ್ಲಿ ಮೈನ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅವ್ರ ಸ್ಟುಡಿಯೋದಲ್ಲಿ ಹೋಗಿ ನಾನು ಸೌಂಡ್ ಇದು ಮಾಡ್ತೀನಿ ಅಂತಂದಾಗ, ಕಲ್ತ್ಕೋಬೇಕು ಅಂದಾಗ, ಸರಿ ಆಯ್ತು, ಇಲ್ಲಿ ಯಾರು ಇಲ್ಲ ಹೇಗಿದ್ರು ನಾನೇ ಹೇಳ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಸಣ್ಣ ಪುಟ್ಟದನ್ನ ಕಲಿಸಿ ನೋಡಿ ಒಂದು 6 ಇಯರ್ಸ್ ತನಕನೂ ನಾನು ಸುಮಾರು ಅತಿಶಯ್ ಸರ್ ಹತ್ರನೂ ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಗಣೇಶ್ ಈಶ್ವರ್ ಭಟ್ ಅಂತ ಇದ್ದಾರೆ ಇನ್ನೊಬ್ಬರು ನಮ್ಮ ಮೈಸೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್, ಅವ್ರ ಹತ್ರನೂ ಒಂದು ಅಷ್ಟು ಸಿನಿಮಾಗಳು, ಮತ್ತೆ ಶಾರ್ಟ್ ಮೂವೀಸ್ ಡಬ್ಬಿಂಗ್, ಮತ್ತೆ ಸಣ್ಣ ಪುಟ್ಟ SFX works ಯಾವ್ದು ಇರ್ತಿತ್ತು, ಇವೆಲ್ಲ ಮಾಡ್ತಾ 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 ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಯ್ತು. ಸೊ ಈಗ ಈ ಸಿನಿಮಾ ಬಂದಿದೆ ಇಲ್ಲಿ ತನಕ. ನನ್ನ ಕತೆ ಬಗ್ಗೆ ಎಲ್ಲ ಹೇಳೋದಕ್ಕೆ ಅಪ್ಪನೇ ಎಲ್ಲ ಮುಗಿಸ್ಬಿಟ್ರು ಮಾತಾಡಿ.
ಅವ್ರು ಹೇಳ್ದೆ ಇರೋದು ನೀವು ಹೇಳಿ.
ಅದೇ ಸರ್, ಮೊದಲನೇದಾಗಿ ಈ ಸಿನಿಮಾನ ನಾವು ಪುನೀತ್ ರಾಜ್ಕುಮಾರ್ ಸರ್ಗೆ ನಾವು ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಇದಾಯ್ತು.
ಹೋಗಿರುತ್ತೆ.
ನೆಕ್ಸ್ಟ್ ಬಂದು ಈ ಸಿನಿಮಾ ಶುರು ಆಗೋಕ್ಕೆ ಕಾರಣ ಏನಂತಂದ್ರೆ, ಸಿನಿಮಾ ಮಾಡೋಣ ಅಂತ ಇದಾಯ್ತು. ಸರಿ, ಈಗ ನಮ್ಗೆಲ್ಲರೂ ಕೆರಿಯರ್ ಶುರು ಮಾಡ್ಕೊಳ್ಳೋಣ ಅಂದಾಗ, so will go for the movie entertainment media ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದಾಗ, ಸೊ ಆಯ್ತು ಸಿನಿಮಾ ಮಾಡ್ಕೊಂಡು ಶುರು ಮಾಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ನಾವು ಸೊ ಅಲ್ಲಿಂದ ಅದ್ರ ಥ್ರೂ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ತಗೊಂಡು ಶುರು ಮಾಡಿದ್ವಿ. ಸೊ ಆಮೇಲಿಂದ ಕಾಸ್ಟಿಂಗ್ ಮಾಡೋದಕ್ಕೆ ಅಂತ ಒಂದಷ್ಟು ಆಡಿಷನ್ಸ್ ಮಾಡಿದ್ವಿ. ಅದರಲ್ಲಿ ಸೆಲೆಕ್ಟ್ ಆದವರು ನಮ್ಮ ವಿಲನ್ ಆಗಿ ಮಾಡಿರುವಂಥವ್ರು ಇವರು ನವೀನ್, ಮತ್ತೆ ಉಮೇಶ್ ಅಣ್ಣ ಇರ್ಬೋದು, ದರ್ಶನ್ ಇರ್ಬೋದು, ಮತ್ತೆ ಇನ್ನೂ ಹಲವಾರು ಜನ. ಇವರು ಮೈನ್ ಮೈನ್ ನಂದಿನಿ, ಹೀರೋಯಿನ್ ನಂದಿನಿ ಕೂಡ ಇದ್ರ ಏನು ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದಂಥದ್ದು. ಮತ್ತೆ ನವೀನ್ ಹೇಳಿದೆ, ಗಣಿ ಸರ್, ಹಾ yes, one of my brother ಗಣಿನೂ ಅಷ್ಟೇನೆ, ಗಣಿ ಅಣ್ಣನೂ ಅಷ್ಟೇ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದು. ಸೊ ಆದ್ಮೇಲೆ ಎಲ್ಲ ಆಡಿಷನ್ ಆದ್ಮೇಲೆ ಪ್ಲಾನ್ ಮಾಡ್ಕೊಂಡು ಆಲ್ರೆಡಿ ಕತೆ ಎಲ್ಲ ಶುರುವಾಗಿತ್ತು. ಯಾವಾಗ ನಮ್ಮ ಕೋವಿಡ್ ಲಾಕ್ಡೌನ್ ಆಗಿದ್ದಾಗ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದಾಗ, ಸೊ ಅಲ್ಲಿಂದ ಇಂಪ್ರೂವೈಸ್ ಮಾಡ್ತಾ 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 ಆಮೇಲೆ first we met with Atishay sir. ಆಮೇಲೆ ಪ್ಲಾನ್ ಮಾಡಿ ಸೊ ಮ್ಯೂಸಿಕ್ ವೈಸ್ ಹೋಗಿ ಎಲ್ಲ ಮಾಡ್ಕೊಂಡು 4 ಸಾಂಗ್ ಎಲ್ಲ ರೆಡಿ ಮಾಡಿ, 5 ಸಾಂಗ್ ಇತ್ತು, 4 ಹಾಕಿದೀವಿ ಈಗ, ಒಂದು ಸಾಂಗ್ <laughs> ಬೇಡ ಅಂತಾಗಿ ಡ್ಯೂರೇಷನ್ ವೈಸ್. ಸೊ ಎಲ್ಲ ಬೇಸ್ ಆಗಿ ಶುರು ಮಾಡಿಕೊಂಡು ಆಮೇಲಿಂದ ಎಲ್ಲ ವಿಚಾರವಾಗಿ ಮತ್ತೆ ಟೆಕ್ನಿಷಿಯನ್ಸ್ ವಿಭಾಗವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಫೈಟ್ ಯಾರು ಮಾಡ್ತಾರೆ, ಕೊರಿಯೋಗ್ರಫಿ ಯಾರು ಮಾಡ್ತಾರೆ, ಮತ್ತೆ ನಮ್ಮ DOP ಆಗಿ ಯಾರು ಬರ್ತಾರೆ, ಎಲ್ಲ ಕೂತು ಡಿಸ್ಕಸ್ ಮಾಡಿ ಆಮೇಲಿಂದ we went with go.
ಈಗ ಫಿಲಮ್ ಸೆನ್ಸಾರ್ ಆಗಿದೆಯಾ? ಯಾವಾಗ release plan?
Sir, film censor ಆಗಿದೆ. We are planning around like ಈ ಮಂತ್ ಒಳಗಡೆ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಿದೀವಿ ಸರ್.
ಇನ್ನೊಂದು ಒಳಗಡೆ.
ಸರ್, you ಬಾರಿ 16+. ಇದು ಬಂದು ಈ ಸಿನಿಮಾ ಬಂದು ಒಂದು ಆಕ್ಷನ್ ಫ್ಯಾಮಿಲಿ ಡ್ರಾಮಾ ಅಂತ ಹೇಳ್ಬೋದು ಸರ್. ಇಲ್ಲ ಸರ್, ಕನ್ಫರ್ಮ್ ಆಗಿಲ್ಲ, ಸದ್ಯದಲ್ಲೇ ಅಪ್ಡೇಟ್ ಮಾಡ್ತೀವಿ ಸರ್.
ಈಗ ಕರ್ನಾಟಕದಲ್ಲಿ ಆಟೋ ರಿಕ್ಷಾ ಡ್ರೈವರ್ಸ್ ತುಂಬಾ ಜನ ಇದ್ದಾರೆ.
ಅವ್ರನ್ನೆಲ್ಲ ಏನಾದ್ರು ನಿಮ್ಮ ಥಿಯೇಟ್ರಿಗೆ ಫುಲ್ ಮಾಡೋಕ್ಕೆ ಏನೇನು ವ್ಯವಸ್ಥೆ ಮಾಡ್ತೀವಿ?
ಸರ್, ಈಗಾಗಲೇ ನಾವು ಪರ್ಸ್ನಲ್ ಆಗಿ ಒಂದು 12 ಡಿಸ್ಟ್ರಿಕ್ಟ್ಗೆ ನಾವು ವಿಸಿಟ್ ಮಾಡಿದೀವಿ ಈಗ. ಇದ್ರ ಜೊತೆಗೆ ನಮಗೆ ಹಲವಾರು ಈಗ ಒಂದು 19,000 ಜನ ಏನೋ ಒಂದು ಸಂಘದಲ್ಲಿದ್ದಾರೆ. ಅದರಲ್ಲಿ ಇವರು ನಮ್ಮ ಮೈಸೂರಿಗೆ ಇವರು ಅಧ್ಯಕ್ಷರು, ನಮ್ಮ ಉಮೇಶ್ ಅಣ್ಣ, ಇವರು ಕೂಡ one of the auto driver. ಆಮೇಲೆ ನೀವು ಏನೇನು ಶಾರ್ಟ್ಸ್ಗಳಲ್ಲಿ ನೋಡಿದ್ರೆ ಸಿನಿಮಾ ಕಂಟೆಂಟ್ ಅಲ್ಲಿ ಯಾರ್ಯಾರು ಆಟೋ ಡ್ರೈವರ್ಸ್ ಡ್ರೆಸ್ ಹಾಕಿದ್ರು ಅವರೆಲ್ಲರೂ ನಿಜವಾದ ಆಟೋ ಡ್ರೈವರ್ಸ್, ಆಯ್ತಾ? ಹಾಗಾಗಿ ಅದ್ರ ಜೊತೆಗೆ ನಮ್ಗೆ ಇಲ್ಲಿರೋಂತ ಒಂದು ಇವ್ರುಗಳಿಗೆ ಒಂದು ಸಂಘ, ಮತ್ತೆ ಇನ್ನೊಂದು ಏನು ಅಂದ್ರೆ ಒಬ್ರನ್ನೊಬ್ರು ಕನೆಕ್ಟ್ ಮಾಡ್ಕೊಳ್ಳೋದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಎಲ್ಲಾರು ಒಂದೊಂದು ಜಿಲ್ಲೆಯಿಂದ ಇಷ್ಟಿಷ್ಟು ಜನ ಅಂತ ಅಲ್ಲೊಬ್ಬ ಮುಖ್ಯಸ್ಥರು, ಮತ್ತೆ ಅವ್ರು ಮೀಟ್ ಮಾಡ್ಕೊಬೇಕು, ಏನೇನ್ ಮಾತಾಡ್ಬೇಕು, ಏನು ಎತ್ತ, ಅಲ್ಲೇನೋ ಯಾರಿಗೂ ಆಕ್ಸಿಡೆಂಟ್ ಆಗಿತ್ತು, ಇದೆಲ್ಲ ಸೊ ಅವ್ರು ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸಂಘ ಮಾಡ್ಕೊಂಡು ಅದ್ರೊಳಗಡೆ ಇದ್ದಾರೆ. ಸೊ ಹಾಗಾಗಿ ಅಲ್ಲೊಂದಷ್ಟು ಜನ ನಾವು ಟ್ರೈ ಮಾಡಿದ್ವಿ ರೀಚ್ ಮಾಡಕ್ಕೆ ಆಸ್ ಅದೇನೆ. ಇದರಲ್ಲಿ ನಮ್ಗೆ ತುಂಬಾ ಈ ಸಿನಿಮಾದಲ್ಲಿ ನಮ್ಗೆ ಆ ಸಂಘದಲ್ಲಿ ಅಂತಂದ್ರೆ KSSTU
ಕರುನಾಡು ಸಾರಥಿಗಳ ಸೈನ್ಯ,
ಕರುನಾಡಿ ಸಾರಥಿಗಳ ಸೈನ್ಯ ಮತ್ತೆ ಸ್ನೇಹಜೀವಿ ಟ್ರೇಡ್ ಯೂನಿಯನ್, ಈ ಎರಡು ಸಂಘಗಳಿಂದ ನಮ್ಗೆ ತುಂಬಾ ಸಪೋರ್ಟ್ ಸಿಕ್ಕಿದೆ ಸರ್.
ಟ್ರೇಡ್ ಯೂನಿಯನ್
ಇದು ಎರಡು ಸಂಘದಿಂದ.
ಅವರೆಲ್ಲ ಬಂದ ಜೊತೆಗೆ ಟಿಕೆಟ್ ತಗೊಂಡು ನಿಮ್ಮ ಜೊತೆ ಒಬ್ಬರ ಜೊತೆ ಇನ್ನೊಬ್ರು ಬಂದರೆ ನಿಮಗೂ ಅಷ್ಟು ಅನುಕೂಲ ಆಗುತ್ತೆ.
ಎಲ್ಲರೂ ನನ್ನ ಸ್ನೇಹಿತರುಗಳು ಕೂಡ ಇದ್ದಾರೆ, ಇಲ್ಲಿ ಬೆಂಗಳೂರಿನಲ್ಲೂ ಇದ್ದಾರೆ ಕೂಡ, ಮತ್ತೆ ಮೈಸೂರಿನಲ್ಲೂ ನಮ್ಮ ಸಂಘಟನೆಗಳು, ಮೈಸೂರು ಚಾಲಕರ ಒಕ್ಕೂಟ ಅಂತ ಇದೆ, ಅಲ್ಲೂ ಕೂಡ ನಾವು ಮಾತಾಡಿ ನಮ್ಮ ಸ್ನೇಹಿತರ ಜೊತೆಲೆಲ್ಲ ಹೇಳಿದ್ದೀವಿ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ.
ಸುಮಾರು ಎಷ್ಟು ಟಿಕೆಟ್ ಸೇಲ್ ಆಗ್ಬೋದು?
ಸರ್
ಸುಮಾರು ಎಷ್ಟು ಟಿಕೆಟ್ ಸೇಲ್ ಆಗ್ಬೋದು ಸರ್?
ಸರ್ ಸರ್ ಅದ್ರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ನಾವು ಹೇಳಕ್ಕಾಗಲ್ಲ.
ಸುಮಾರು ಎಷ್ಟು ಟಿಕೆಟ್ ಸೇಲ್? ಅಲ್ಲ, ನಿಮ್ಮ ಮೆಂಬರ್ಸ್ಗಳೆಲ್ಲ ಒಂದು ವಾರ ನೋಡಿದ್ರೆ ಸಾಕಲ್ಲ. ಒಂದು 2 ವಾರ ಫುಲ್ಫಿಲ್ ಮಾಡಿದ್ರೆ ಅವರು ಸ್ವಲ್ಪ ಸೇಫ್ ಆಗ್ತಾರೆ, ನಿಮಗೂ ಹೆಲ್ಪ್ ಆಗುತ್ತೆ.
ನಾವು ಅದೇ ಪ್ರಯತ್ನ ಮಾಡ್ತಾ ಇದೀವಿ ಸರ್ ಖಂಡಿತವಾಗಿಯೂ.
ಟೋಟಲ್ ಎಷ್ಟು ಮೆಂಬರ್ಸ್ ಇದ್ದಾರೆ? ಅಲ್ಲ, ಎಷ್ಟು ಮೆಂಬರ್ಸ್ ಇದ್ದೀರಾ ಎರಡು ಸಂಘದಿಂದ?
ಸರ್, ಎರಡು ಸಂಘದಿಂದ ಈಗ ನಾವು ಮೈಸೂರು ಬೆಂಗಳೂರು ಅಂತ ಡಿವೈಡ್ ಮಾಡ್ಕೊಂಡ್ರೆ ಈಗ ನಾವು ಅಲ್ಲಿ 18,000 ಜನ ಮೈಸೂರಿನಲ್ಲಿದ್ದಾರೆ ಸರ್. ಅದರಲ್ಲಿ ಅರ್ಧ ಬಂದರೂ ನಮಗೆ ಸ್ವಲ್ಪ ಇದಾಗುತ್ತೆ. ಮತ್ತೆ ಅದನ್ನ ಬಿಟ್ಟರೆ ಬೆಂಗಳೂರಿನಂತೂ ಕೇಳಂಗಿಲ್ಲ, ನಿಮಗೆ ಗೊತ್ತಿದೆ, ಲಕ್ಷಾಂತರ ಡ್ರೈವರ್ಸ್ಗಳಿದ್ದಾರೆ. ಅದರಲ್ಲೂ ನಮ್ಮ ಜೊತೆ ಸಪೋರ್ಟಿವ್ ಆಗಿ ತುಂಬ ಸಂಘಟನೆಗಳು ಇದಾವೆ ಇಲ್ಲಿ. ಹಾಗಾಗಿ ಆದಷ್ಟು ಸಪೋರ್ಟ್ ಮಾಡ್ತಾರೆ, ಆ ನಂಬಿಕೆ ಮೇಲೆ ಇದೀವಿ ಸರ್ ನಾವು.
ಮಾಧ್ಯಮ ಮಿತ್ರರು, ಹಲೋ. ಮೊದಲನೇದಾಗಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ವಿಧವೆ ಪಾತ್ರ. ಲೈಕ್ ಈ ಮೂವಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಈ ಮೂವಿಯಲ್ಲಿ ವಿಧವೆ, ವಿಡೋ ಕಷ್ಟಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಆ ಸಮಾಜ ಹೆಂಗೆ ಅವಳನ್ನ ಟ್ರೀಟ್ ಮಾಡುತ್ತೆ, ಹೆಂಗೆ ನಡ್ಸ್ಕೊಳ್ಳುತ್ತೆ, ಹೆಂಗೆ ಎಲ್ಲದಕ್ಕೂ ಅವಳನ್ನ ದೂಷಣೆ ಮಾಡುತ್ತೆ, ಅವಳೇ ಕಾರಣ ಎಲ್ಲದಕ್ಕೂ. ಸೊ ಇದನ್ನು ತುಂಬ ಚೆನ್ನಾಗಿ ನಿರ್ದೇಶಕರಾದಂಥ ಆಯುಷ್ ಶಶಿಕುಮಾರ್ ಸರ್ ಮತ್ತು ಜಾನಿ ಮಾಸ್ಟರ್ ಮತ್ತು ಶಶಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನರ್ವಸ್ ಆಗಿದ್ದೆ ನಾನು.
ನನಗೆ ಅಷ್ಟು ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಇದ್ರ ಬಗ್ಗೆ ಆಗಲಿ. ಲೈಕ್ ಟ್ರೈನ್ ಅಪ್ ಮಾಡಿದ್ರು ನನ್ನ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ. ಸೊ ಅಲ್ಲಿ ಟ್ರೈನ್ ಅಪ್ ಮಾಡಿ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ಬೋದು ಅಂತ. ಶಶಿ ಸರ್ ಆಗಿರ್ಬೋದು, ಜಾನಿ ಮಾಸ್ಟರ್ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು. ತುಂಬ ಕಲ್ತಿದ್ದೀನಿ ಅವರಿಂದ. So thank you.
ನಾನು ಫಸ್ಟು ನಮ್ಮ ಶಶಿ ಸರ್ ಕ್ಲಾಸಿಗೆ ಬಂದಿದ್ದು ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ. ಅಲ್ಲಿ ನಾನು ಫಸ್ಟು ಡ್ಯಾನ್ಸ್ ಕಲೀಲಿಕ್ಕೆ ಬಂದೆ, ಆಮೇಲೆ ಆ್ಯಕ್ಟಿಂಗ್ ಕಲೀಲಿಕ್ಕೆ ಇಷ್ಟ ಆಯಿತು. ಹಾಗೆ ಆಡಿಷನ್ ಕೊಟ್ಟೆ, ಆಡಿಷನಲ್ಲಿ ಸೆಲೆಕ್ಟ್ ಆದೆ. ಮತ್ತು ನಮ್ಮ ಚಿರಂತ್ ಅವ್ರ ಜೊತೆ ಕೋ ಆರ್ಟಿಸ್ಟಾಗಿ ವರ್ಕ್ ಮಾಡಿ ಚೆನ್ನಾಗಿ ಆ್ಯಕ್ಟಿಂಗ್ ಬಂತು. ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ದಯವಿಟ್ಟು ನೀವುಗಳು ನೋಡಬೇಕು. Sir, friend role, friend character. ಇಲ್ಲ ಸರ್, ನಂದು ವಿಲೇಜಲ್ಲಿ ಇರುತ್ತೆ sir character. Thank you sir.
Villain role.
ನಿಮಿಷ.
ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ. ಫಿಲಮಲ್ಲಿ ನನ್ನ ಪಂಕ್ ಲೋಕಿ ಅಂತಾರೆ, ಖಳನಾಯಕನಾಗಿ ಅಭಿನಯ ಮಾಡಿದ್ದೇನೆ. ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟ್ ನಿರ್ಮಾಪಕರಾದಂತಹ ನಮ್ಮ ಶಶಿ ಮಾಸ್ಟ್ರು ಹಾಗೂ ನಮ್ಮ ರಾಮದೇವ್ ಮಾಸ್ಟ್ರಿಗೂ ಧನ್ಯವಾದ ತಿಳಿಸ್ತೀನಿ. ಹಾಗೆ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ರಿಕ್ಷಾ ಚಾಲಕ, ಆಟೋ ಸಬ್ಜೆಕ್ಟು ಎಲ್ಲ ಕೂಡ ಟೀಮ್ ವರ್ಕ್ ಆಗಿ ನಾವು ಮೈಸೂರು ಟೀಮಿಂದ ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಹಾಗೆ ನಮ್ಮ ಡೈರೆಕ್ಟರ್ ಆದಂಥ ಆಯುಷ್ ಕುಮಾರ್ ಆಗಿರ್ಬೋದು, ತುಂಬ ನಮಗೆ ಇನ್ಸ್ಟಿಟ್ಯೂಟಲ್ಲಿ ಒಂದು ಕ್ಲಾಸಲ್ಲಿ ಯಾವ ರೀತಿ ಕ್ಯಾಮ್ರಾಗೆ ಎಕ್ಸ್ಪ್ರೆಷನ್ ಕೊಡಬೇಕು, ರಿಯಾಕ್ಷನ್ ಹೆಂಗೆ ಮಾಡಬೇಕು, ಯಾವ ರೀತಿ ಕ್ಲೋಸಪ್ ಅನ್ನು ಮಾಡಬೇಕು, ಎಲ್ಲ ಕೂಡ ನಾವು ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟಲ್ಲಿ ತರಬೇತಿ ತಗೊಂಡು ಅದ್ಭುತವಾಗಿ ಅಭಿನಯ ಮಾಡಿದ್ವಿ. ಇದರಲ್ಲಿ ತುಂಬ ಪಂಚಿಂಗ್ ಡೈಲಾಗ್ ಎಲ್ಲ ಇದೆ ಸಿನಿಮಾದಲ್ಲಿ. ಒಂದೇ ಒಂದು ಪಂಚಿಂಗ್ ಡೈಲಾಗ್ ಹೇಳ್ತೀನಿ. ಆಫ್ಟರ್ ಚಿಲ್ಲರೆ ಸಂಪಾದನೆ ಮಾಡೋ ಆಟೋ ಡ್ರೈವರ್ ನೀನು ನನ್ನ ಮೇಲೆ ಕೈ ಮಾಡ್ತೀಯಾ? ಅವಾಗ ಅವ್ರ ಡೈಲಾಗು ನಾನು ಹೇಳ್ಬಿಡ್ಲಾ? ಹೌದು ಕಣೋ, ನಾವು ಚಿಲ್ಲರೆ ಸಂಪಾದನೆ ಮಾಡೋ ಆಟೋ ಡ್ರೈವರ್ಗಳೇ. ಈ ಕನ್ನಡದ ತೇರಿಂದ ಎಷ್ಟೋ ಜನ ಹಗಲು ರಾತ್ರಿ ದುಡ್ದು ನಿಯತ್ತಿಂದ ಬದುಕ್ತಾ ಇದೀವಿ. ಹೇ, ಈ ಕಾಕಿ ಕದೇರ್ ನಿನ್ಗೇನೋ ಗೊತ್ತು? ದೊಡ್ಡ ದೊಡ್ಡ ಹೀರೋಗಳನ್ನ ಎದೆ ಮೇಲೆ ಹಚ್ಚಿ ಹಾಕ್ಸ್ಕೊಂಡು ಆಟೋ ಹಿಂದೆ ಪೋಸ್ಟರ್ ಹಾಕೊಂಡು ಫ್ರೀ ಪಬ್ಲಿಸಿಟಿ ಕೊಟ್ಟು ಅಭಿಮಾನಿಗಳ ಸಂಘ ಕಟ್ಟಿ ಮೆರೆಸೋರು ಈ ರಿಕ್ಷಾ ಚಾಲಕಗಳು.
ಆಮೇಲೆ ನನ್ನ ಡೈಲಾಗು ಇಷ್ಟೇ ಹೇಳ್ಬಿಟ್ರೆ ಅದು ಇನ್ನೊಂದು ಡೈಲಾಗ್ ನಂದು. ಲೋ, ನನ್ನ ಡೈಲಾಗು ಲೋ ಕೇಳ್ರ, ಈ ನನ್ನ ಮಗ ಕರ್ನಾಟಕದಲ್ಲಿ ದೊಡ್ಡ ಕವಿ ಅಂತ ತಿಳ್ಕೊಬಿಟ್ಟವನೆ. ನಾ ಕನ್ನಡ ಪಿಕ್ಚರ್ ನೋಡ್ಕೊಬಂದು ನನ್ನ ಹತ್ರನೇ ಪುಂಕ್ತಾವನೆ. ಇನ್ನೆಲ್ಲ ಭಾಷೆ ಪಿಕ್ಚರ್ಗಳು ನೋಡೋರು ನಾವು, ಇನ್ನು ನಮ್ಗೆ ಹೆಂಗಾಗಲ್ಲ. ಹೇಯ್, ನಾನ್ ನೋಡಿ ಪಂಚಿಂಗ್ ನಿಮ್ ಬಾಡಿಲಿರೋ ಪಾರ್ಟ್ಸ್ಗಳೆಲ್ಲ ಪಂಚರ್ ಆಗ್ಬಿಡ್ಬೇಕು. ಅದು ಪಂಚರ್ ಅಂದ್ರೆ ಪಂಚಿಂಗ್ ಹೊಡಿತೀನಿ, ಅವಾಗ ಫೈಟಿಂಗ್ ಎಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ.
ಅಂದ್ರೆ ಟೆಕ್ನಿಕಲ್ ಆಗಿ ಏನ್ ಬೇಕು ನಾನು ಮಾಡಿದೀನಿ. ಅವರು ನೀವು ಹೇಳಿದ್ರಿ ಅವ್ರಿಗೆ ಅನುಭವ ಇಲ್ಲ ಅಂತ. ಅವರು ಹಲವಾರು ಆಲ್ಬಮ್ಗಳು, ಹಲವಾರು ಚಿತ್ರಗಳಿಗೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದಂಥವ್ರು. ಒಳ್ಳೆ ರಿದಮ್ ಸೆನ್ಸ್ ಇದೆ ಎಲ್ಲರಿಗೂ, ಅವ್ರ ಮಕ್ಕಳು ಎಲ್ಲರಿಗೂ. ಈವನ್ ರೀ ರೆಕಾರ್ಡಿಂಗು ಅಷ್ಟೇ, ಸುಮಾರು ಬಿಟ್ಸ್ ಚಿರಂತವರು ಕೂತಿದ್ರು, ಆಯುಷ್ ಕೂತಿದ್ರು. ಸೊ ಒಂದು ಹೋಲ್ ಫ್ಯಾಮಿಲಿ ಒಂದು ಪ್ಯಾಷನೇಟ್ ಆಗಿ ವರ್ಕ್ ಮಾಡಿರುವಂತಹ ಸಿನಿಮಾ ಇದು. ಮಕ್ಕಳಿಗೋಸ್ಕರ ಒಬ್ಬ ಪೇರೆಂಟ್ ಏನ್ ಮ್ಯಾಕ್ಸಿಮಮ್ ಮಾಡ್ಬೋದು ಅದನ್ನ ಇವರು ಮಾಡಿದ್ದಾರೆ. ಸೊ ಇವ್ರು ಬೋತ್ ಲಕ್ಕಿ ಅಂತ ಹೇಳ್ತೀನಿ. ಮತ್ತೆ ಆಯುಷ್ ಕೂಡ ಅಷ್ಟೇ, ತುಂಬಾ ಎಲ್ಲಾ ಕೆಲಸನೂ ಮಾಡ್ತಾರೆ ಅವರು. ಡೈರೆಕ್ಟ್ರು ಡಬ್ಬಿಂಗ್ ಮಾಡ್ತಾರೆ, ಮ್ಯೂಸಿಕ್ಕು ಮಾಡ್ಬಿಡ್ತಾರೆ ಅನ್ಸುತ್ತೆ. ಎಲ್ಲ ಟೆಕ್ನಿಕಲ್ ಆಗಿ ಎಲ್ಲ ಕಲ್ತ್ಕೊಂಡಿದ್ದಾರೆ. ತುಂಬಾ ಸಂತೋಷ. ನೀವು ಸಪೋರ್ಟ್ ಮಾಡಬೇಕು. ಬರೀ ನೋವು ಅನ್ನೋದು ಒಂದೇ ಅಲ್ಲ, ಈ cinema it's a complete package. ನಿಮಗೆ ಕಾಮಿಡಿ ಇದೆ, ಹಲವಾರು ನೀವು ಪಿಕ್ಚರ್ಸ್ ಅಲ್ಲಿ ನೋಡ್ಬೋದು, ಲವ್ ತೋರಿಸಿದ್ದಾರೆ, ತುಂಬಾ ಮೆಸೇಜ್ ಇಟ್ಟಿದ್ದಾರೆ. ಎಲ್ಲೂ ನಿಮ್ಗೆ ಒಂದು ಕ್ಷಣ ಕೂಡ ನಿಮ್ಗೆ ಕಣ್ಣು ಇದ್ ಮಾಡಕ್ಕಾಗಲ್ಲ, ಆ ರೀತಿಯಾದ ಒಂದು ಟೈಟ್ ಸ್ಕ್ರೀನ್ ಪ್ಲೇ ಮಾಡಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ರೀ ರೆಕಾರ್ಡಿಂಗ್ ಮಾಡಿದ್ದು ಅದೆಲ್ಲ. ಸೊ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಇಡೀ ಚಿತ್ರತಂಡಕ್ಕೆ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಇನ್ನೊಂದು ವಿಶೇಷ, ನಾವು ಚಾಲಕರ ಕುಟುಂಬ ಸಮೇತ ಬಂದು ಸಿನಿಮಾ ನೋಡಿ ಹಾರೈಸಿ ಅಂತ ಈ ನಮ್ಮ ಚಾಲಕರ ಒಂದು ವರ್ಗಕ್ಕೆ ಕೇಳ್ಕೊತೀನಿ. ನಮ್ಮ ಎಷ್ಟು ಇವತ್ತು ಸಾಕಷ್ಟು 800 ಗ್ರೂಪ್ ಇದ್ದಾವೆ, ಆ ಗ್ರೂಪಲ್ಲೆಲ್ಲ ನಾವು ಇದನ್ನು ಪ್ರಚಾರ ಕೊಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಸೊ.